ರಾಯಚೂರು ಜಿಲ್ಲೆಯ ಮಾನವಿ ತಾಲೂಕಿನ ಸುಕ್ಷೇತ್ರ ಕರಾಬ್ದಿನ್ನಿಯ ಶ್ರೀ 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 ಸದ್ಗುರು ಫಕ್ರುದ್ದೀನ್ ದಾದನವರ ಕೃಪೆಯಿಂದ, ಶ್ರೀ ಮಾರಿಕಾಂಬಾ ದೇವಿಯವರ ಕೃಪಾಶೀರ್ವಾದದಿಂದ, ಶ್ರೀ ಸಾಯಿಬಣ್ಣ ತಾತ ಶರಣರ, ಶ್ರೀ ರಾಜಾ ಸಾಬ್ ತಾತ ಶರಣರ ಆಶೀರ್ವಾದದಿಂದ, ಹಜರತ್ ಹಸನ್ ಹುಸೇನ್ ತಳವಾರ್ ದೇವರ ಕುದುರೆ ಶ್ರೀ ಕಾಸಿಂ ಸಾಹೇಬ ತಾತನವರ ಹಾಗೂ ಹಜರತ್ ಇಮಾಮ್ ಕಾಸಿಂ ದೇವರ ಕುದುರೆ ಶ್ರೀ ಮೌಲಾ ಸಾಬ್ ತಾತನವರ ಅಮೃತಾಸ್ತ ಅನುಗ್ರಹದಿಂದ ತಯಾರಿಸಲಾದ ಸುಕ್ಷೇತ್ರ ಕರಾಬ್ದಿನ್ನಿ ಶರಣರ ದೇವರ ಮೊಹರಂ ಪದಗಳು. ಸಹಕಾರ ಖರಾಬ್ದಿನ್ನಿ ಗ್ರಾಮದ ತಳವಾರ ಬಂಧುಗಳು, ಭಕ್ತರು ಹಾಗೂ ಗ್ರಾಮದ ಸಕಲ ಸದ್ಭಕ್ತರು. ಸಾಹಿತ್ಯ ಒದಗಿಸಿದವರು ಖರಾಬ್ದಿನ್ನಿ ಗ್ರಾಮದ ಶ್ರೀ ಮಹೇಂದ್ರ ತಂದೆ ಮಹಾದೇವಪ್ಪ ಮಡಿವಾಳ ಅವರು. ಹಾಡುಗಳನ್ನು ರಚಿಸಿ ಹಾಡಿದವರು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಲಕ್ಷ್ಮೀಪುರ ಅರಕೇರ ಕಳಸ ಗ್ರಾಮದ ದೇವ. ರಾಯಚೂರು ಜಿಲ್ಲೆಯ ಮಾನವಿ ತಾಲೂಕಿನ ಸುಕ್ಷೇತ್ರ ಕರಾಬ್ದಿನ್ನಿಯ ಶ್ರೀ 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 ಸದ್ಗುರು ಫಕ್ರುದ್ದೀನ್ ದಾದನವರ.